ನಿಮ್ಮ ಹತ್ರ PAN card ಇದೆಯಾ? ಹಾಗಾದ್ರೆ PAN ಕಾರ್ಡ್ ಬಗೆಗಿನ ರೂಲ್ಸ್ಗಳನ್ನ ನೀವು ತಿಳಿದುಕೊಳ್ಳೇಬೇಕು. ಇಲ್ದಿದ್ರೆ ನೀವು ದಂಡ ಕಟ್ಟಬೇಕಾಗುತ್ತೆ. ಈ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಹಣಕಾಸಿನ ವಹಿವಾಟುಗಳಲ್ಲಿ ಈಗ PAN ಕಾರ್ಡ್ ಕಡ್ಡಾಯವಾಗಿದೆ. ಸರ್ಕಾರದ ಸೌಲಭ್ಯ ಪಡೆಯಲು ತಿಂಗಳ ಪಿಂಚಣಿ ಸ್ವೀಕರಿಸೋದ್ರಿಂದ ಹಿಡಿದು ಕೋಟಿ ಕೋಟಿ ವ್ಯವಹಾರ ಮಾಡುವವರಿಗೆ ಎಲ್ರಿಗೂ ಈಗ PAN ಕಾರ್ಡ್ ಬೇಕೇ ಬೇಕು. ಬ್ಯಾಂಕ್ ಅಕೌಂಟ್ಗೆ PAN ಕಾರ್ಡ್ ಲಿಂಕ್ ಆಗಿರೋದ್ರಿಂದ ಬ್ಯಾಂಕ್ ಮೂಲಕ ನಡೆಸುವ ಪ್ರತಿಯೊಂದು ವ್ಯವಹಾರ ಕೂಡ PAN ಕಾರ್ಡ್ಗೆ ಎಂಟ್ರಿ ಆಗಿರುತ್ತೆ. ಇದರಿಂದಾಗಿ ಆದಾಯ ತೆರಿಗೆ ಅಧಿಕಾರಿಗಳಿಗೆ ತೆರಿಗೆ ಸಂಗ್ರಹಿಸಲು ಸುಲಭವಾಗುತ್ತೆ. ಹಾಗಿದ್ರೂ ಆದಾಯ ತೆರಿಗೆ ಅಧಿಕಾರಿಗಳು PAN ಕಾರ್ಡ್ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸುತ್ತಾರೆ. ಇಲ್ದಿದ್ರೆ ತಕ್ಕ ಬೆಲೆ ತೆರಬೇಕಾಗುತ್ತೆ ಎಂದು ಎಚ್ಚರಿಸಿದ್ದಾರೆ. PAN ಕಾರ್ಡ್ ಮಾಹಿತಿಯ ಆಧಾರದ ಮೇಲೆ ಸರ್ಕಾರವೇನೋ ಆದಾಯ ತೆರಿಗೆ ಸಂಗ್ರಹಿಸುತ್ತೆ. ಆದ್ರೆ ಕೆಲವರು ಒಂದಕ್ಕಿಂತ ಹೆಚ್ಚು PAN ಕಾರ್ಡ್ ಬಳಸ್ತಾರೆ. ತೆರಿಗೆ ವಂಚಿಸಲು ಮತ್ತು ಸರ್ಕಾರಕ್ಕೆ ಮೋಸ ಮಾಡಲು ಹೀಗೆ ಮಾಡ್ತಾರೆ. ಒಂದಕ್ಕಿಂತ ಹೆಚ್ಚು PAN ಕಾರ್ಡ್ ಇಟ್ಕೊಳ್ಳೋದು ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ. ದೇಶದಲ್ಲಿ ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಒಂದೇ ಒಂದು PAN ಕಾರ್ಡ್ ಇರಬೇಕು. ನಕಲಿ PAN ಕಾರ್ಡ್ ಹೊಂದಿರೋದು ಅಥವಾ ಒಂದಕ್ಕಿಂತ ಹೆಚ್ಚು ಕಾರ್ಡ್ ಬಳಸುವವರಿಗೆ ಸರ್ಕಾರ 10,000 ರೂಪಾಯಿ ದಂಡ ವಿಧಿಸುತ್ತೆ. ಆದಾಯ ತೆರಿಗೆ ಕಾಯ್ದೆ ಸೆಕ್ಷನ್ 272B ಅಡಿಯಲ್ಲಿ ದಂಡ ಪಾವತಿಸಬೇಕಾಗುತ್ತೆ. ಇನ್ನು PAN ಕಾರ್ಡ್ ಕಳ್ಳತನವಾಗಿದ್ರೆ ನೀವು ತಕ್ಷಣವೇ ಪೊಲೀಸರಿಗೆ ದೂರು ನೀಡೋದು ಅವಶ್ಯಕ. ನಿಮ್ಮ PAN ಕಾರ್ಡ್ ಕಳ್ಳತನವಾಗಿದ್ರೆ ಅದನ್ನ ವಂಚನೆಗಳಿಗೆ ಬಳಸಬಹುದು. ಹೀಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು PAN ಕಾರ್ಡ್ಗಳು ಎಷ್ಟು ಕಾಲ ಮಾನ್ಯವಾಗಿರುತ್ತವೆ ಅನ್ನೋ ಬಗ್ಗೆಯೂ ಕೆಲವರಿಗೆ ಪ್ರಶ್ನೆಗಳಿವೆ. ವಾಸ್ತವವಾಗಿ ಒಮ್ಮೆ PAN ಕಾರ್ಡ್ ಮಾಡಿದ್ರೆ ಅದು ಒಬ್ಬ ವ್ಯಕ್ತಿಯ ಜೀವಿತಾವಧಿಯುದ್ದಕ್ಕೂ ಮಾನ್ಯವಾಗಿರುತ್ತೆ. ಸಾವಿನ ನಂತರ PAN ಕಾರ್ಡ್ ಕಾನೂನು ಪ್ರಕಾರ ರದ್ದಾಗುತ್ತೆ. ಇನ್ನು PAN ಕಾರ್ಡ್ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಗೊಂದಲಗಳಿವೆ. ಇದಕ್ಕೆ ಮುಖ್ಯ ಕಾರಣವಂದ್ರೆ ಅನೇಕರು PAN ಕಾರ್ಡ್ ನವೀಕರಿಸದಿದ್ದರೆ ಅಮಾನ್ಯವಾಗುತ್ತದೆ ಎಂಬ ಸುಳ್ಳು ಸಂದೇಶ ಹರಡ್ತಾರೆ. ಇನ್ನು PAN ಕಾರ್ಡ್ ನಂಬರ್ ಬಳಸಿ ಬ್ಯಾಂಕ್ ಖಾತೆ ಹಾಗೂ ಇತರೆ ಮಾಹಿತಿಯಿಂದ ಹಣ ಡ್ರಾ ಮಾಡಿ ವಂಚಿಸುವವರು ಇದ್ದಾರೆ. ಹೀಗಾಗಿ PAN ಕಾರ್ಡ್ ವಿವರಗಳನ್ನ ಶೇರ್ ಮಾಡುವುದಕ್ಕಿಂತಲೂ ಮೊದಲು ಎಚ್ಚರಿಕೆಯಿಂದ ಇರಿ. PAN ಕಾರ್ಡ್ ಅಂದ್ರೆ permanent account number alpha numeric ಸಂಖ್ಯೆಯಾಗಿದೆ. ಇದನ್ನ ಜನಸಂಖ್ಯೆಗೆ ಅನುಗುಣವಾಗಿ ಹೊಂದಿಸೋದ್ರಿಂದ ಇಲ್ಲಿ ಬದಲಾವಣೆ ಅಥವಾ ರಿಪಿಟೇಷನ್ ಇರೋದಿಲ್ಲ. ಹೀಗಾಗಿ ನಿಮ್ಮ PAN ಕಾರ್ಡ್ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ ಮತ್ತು ಮಾಹಿತಿ ಗೌಪ್ಯತೆಯನ್ನ ಕಾಪಾಡ್ಕೊಳ್ಳಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.